ನಮಗೆ ಅತಿಥಿ ಆಗಮಿಸಿದ್ದಾರೆ.
ಅವ್ ನಮಗ್ ಬೇರೆ ಟ್ರೈನ್ ಕುಂದಿಸ್ಬಿಟ್ಟಪ್ಪ. ಆ ಟ್ರೈನ್ ನಮ್ಮಿಂದ ಐತಿ.
ಈ ಟಿ ಸಿ ಬಂದ್ ಹೇಳಿದಾಗ ಗೊತ್ತಾಗೈತ್ ನಮಗ.
ಇಲ್ಲಂದಿದ್ರ ಇಲ್ಲಂದ್ರೆ ನಾವು ದಿಲ್ಲಿಗೆ ಹೋಗ್ತಿದ್ವಿ.
ಪಕ್ಕಾ ದಿಲ್ಲಿ.
ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ಬರ್ರಿ ಇವತ್ತು kerala ಒಳಗೆ ಎಲ್ಲೆಲ್ಲಿ ತಿರ್ಗಾಡ್ತೇವೆ ಅಂತ ಹೇಳಿ ತೋರಿಸ್ತೇವಂತ. ಸಾವ್ಕಾರ ಕಾರ್ ಗಾಡಿ ಒಂದೇ ತಗೋಣ.
ನಮಸ್ಕಾರ ರೀ, ಹೋಗೋಣ್ರಿ ಬರ್ರಿ.
ಹ್ಞೂ ನೋಡಿ ನಡಿ.
ಬುಳ್ಳಿಡ
ಸರಿ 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 ಸರಿ.
ಬರೀ ಗಾಡಿ ಬೆಂಕಿ ಐತಲ್ಲ.
ಏ ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ. ಹಾಂ ಈ ಕಡೆ. ಏ ಬೆಲ್ಟ್ ಕೊಡು. ಎಲ್ಲೆಲ್ಲಿ ಹೋಗೋದು ಪಟ ಪಟ ಹೇಳಿವ್ರಿಗೆ ಒಂದು ಸ್ವಲ್ಪ. ಎಲ್ಲೆಲ್ಲಿ ಹೋಗೋದು ಹೇಳು. ಪ್ಲೇಸ್ ಪ್ಲೇ ಪ್ಲೇಸ್ ಹೇಳು, ಪ್ಲೇಸ್ ಹೇಳು ಒಂದರ ಹೇಳ.
ಎಲ್ಲೆಲ್ಲಿ ಹೋಗೋಣ ನೋಡೋಣ ಈಗ ರೋಡ್ ಮ್ಯಾಗ. ಪ್ಲೇಸ್ ಕೊಲ್ಲಂ ಹೊಂಟೇವಿ ಈಗ, ಅಲ್ಲಿಂದ್ರ ಎಲ್ಲೆಲ್ಲಿ ಹೋಗಿ ಹೋಗೋದ ನೋಡೋಣ.
ಹಾಂ ಹಾಂ ತಡಿ. ಸೊ ಈಗ ಎಲ್ಲರೂ ಹೊಂಟೇವ್ ನೋಡ್ರಿ. ಹಾಯ್ ಮಾಡ್ರಿ.
ಏ ಅಲ್ಲೇ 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 ಅಲ್ಲಿ
ಏ ಅಲ್ಲಿ ಇದೆಯಾ ಬಸ್ಲಿ? ಏನೇ ಬಸ್ಲಿ?
ಏ ಫೋನ್ ಕೊಡ್ಲಿ.
ಯಾರ್ದು ನಿಂದ?
ನಾ ಆಕಾಶದಂತ ಅರ್ಧಳ ಇದು.
ತೋ. ಏ ಯಾವ್ದು ಬೀಚ? ಬೀಚ್ ಹೆಸರು ಹೇಳು, ಬೀಚ್ ಹೆಸರು ಹೇಳು.
ಕೋಲಂ ಬೀಚ್.
ಕೋಲಂ. ನಡಿ ಹೋಗಿ ನೋಡೋಣ ಬಾ. ವ್ಯೂ ಪಾಯಿಂಟ್ ನೋಡಮ್ಮ, ವ್ಯೂ ಪಾಯಿಂಟ್.
ನಮ್ಮ ಅಣ್ಣ ಬಂದು ಸಿಕ್ಕೊಂಡ್ರೆ ಹೊರಗೆ ಬರ್ಲಿಕ್ಕಪ್ಲ.
ಯಾವ್ರನ್ನೇನು ಮಾಡ್ತೀವಿ ಬಿಡ್ಲೆ, ಹೋಗ್ಲತ್ತ ಸುಮ್ಮ ಕಿರಿಕಿರಿ.
ಬಂದು
ಅಯ್ಯೋ ಬಂದ ಬಂದ ಬಂದ. ಸೊ ಈಗ ಬಂದೇವ್ರಿ ಕೊಲ್ಲಂ ಬೀಚಿಗೆ. ಬರ್ರಿ ಅಲ್ಲಿ ಹೋಗಿ ವ್ಯೂ ಪಾಯಿಂಟ್ ವ್ಯೂ ನೋಡೋಣ ಅಂತ ಹೆಂಗೆ ಕಾಣಿಸ್ತೈತೆ ಅಂತೇಳಿ ನಿಮಗೂ ತೋರಿಸ್ತೇನೆ. ನಡ್ರಿ ಹೋಗೋಣ. ಇಲ್ಲಿ ಬೀಚಿಗೆ ಬಂದೇವಿ, ಶಾಂತ ಐತಿ ಇಷ್ಟ ಇಷ್ಟು ಶಾಂತ ಐತಿ.
ಐತ್ ಬಿಡ ಅಲ್ಲಿ
ಕರೆ ಆದ್ರೂ ನೀರ್ ನೋಡ್ರಿ ಪುಂಗಿ ಬಂದಾಗತ್ತಲ್ಲ.
ಏ ಹೌದು, ನೀರು ಜೋರ ಐತಿ ಬಿಡ. ಅದ್ರ ಕಡೆ ಇಲ್ಲಿ ಬಂದೇವಂತ ಇಷ್ಟು ಶಾಂತ ಐತಿ. ಇದ ಗೋವಾಕ್ ಹೋಗಿದ್ರ
ಹೋಗದ್ರ ಫುಲ್
ನಾವು ಶಾಂತ ಇರ್ತಿರ್ಕಿಲ್ಲ.
ಬರೇ ಕೊಯ್ಯ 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 ಅಂತಿದ್ದೆ
ಈಗ ಬೀಚ್ ಶಾಂತ ಇದ್ರ ಬಿ ನಾವು ಶಾಂತ ಇರ್ತಿರ್ಕಿಲ್ಲ ಗೋವಾಕ್ ಹೋದ.
ನೋಡ್ರಿ. ಯಾವ ಯಾವ ಬೀಚ್ ಇದೆ?
ಕೋಲಂ ಬೀಚ್.
ಹಾಗಾದ್ರೆ ಮತ್ತೆ ಹೇಳಿ ಮತ್ತೆ ನಾನು ಮಾಡ್ತೀನಿ. ಕೊಲ್ಲಂ ಬೀಚಿಗೆ ಬಂದೇವಿ.
ಗಾಳಿ.
ಹಾ ಒಮ್ಮೆ ಅಲ್ಲಿ ಹೋಗ್ಲಾ, ಅಲ್ಲಿ ಮುಂದೆ ಹೋಗ್ಲಾ ಬಾಲೆ ಬಾ ಬಾ.
ಎಲ್ಲಿ? ಏ ಗಪ್ಪುಲಿ, ಅಲ್ಲಿ ನೋಡ್ಲಿ, ಅಲ್ಲಿ ಎಷ್ಟು ಸ್ಪೀಡ್ ಬರತ್ತಾವ ಅಂತ. ಏ ಗಪ್ಪು ಗಪ್ ಬಂಡಿ ಬರ್ದಂಗ ನೀರ್ ಕುಡಿತಂಗ ಕುಡ್ತೀಯಾ?
ಏನಾಗಲ್ವಾ ಬಾಲೆ ಬಾಲೇ ಬಾರೋ ಇರೋದ್ ಬಾ. ಅಲ್ಲಿ ನೀರದವ ಕುಡಿಯೋಣ, ಏನಾಗಲ್ ಬಾರಿ.
ಯಾ ಉಪ್ಪದಾವ. ಏ ರೀಲ್ಸ್ ಮಾಡ್ಕೊಂಬ. ಅಟ ಅಟ ಅಲ್ಲಿ ಅದು ಮಟ ಹೋಗಂಗಿಲ್ಲಪ್ಪ ನಾ.
ಇಲ್ಲೇ ನಿಂದ ಮಾಡವನಿ ನಾತ್ ನಡಿ ಮಾಡ್ಕೋಣ.
ಬರ್ತೈತ್ಲ, ಇಲ್ಲೇ ಬರ್ತೈತ್ ನೋಡು. ಪದ್ಯ ಏನ್ ಜಗತ್ತಾರಲ್ಲ ಇವ್ರ?
ಏನ್ ಅಂಬಲ್ ಬೈ ಹೇಳ್ಬೇಕು ಅವ್ರು.
ಅವ್ರು ಕೇಳಿದ್ರೆ ನಮ್ಗೆ ಅವ್ರ ಭಾಷೆ ಬರಂಗಿಲ್ಲ, ಏನ್ ಕೇಳ್ತಿ
ಅದ ಏನ ಅನ್ನೋಣ ಅಲ್ಲಿ ಹೋಗಿ.
ಏನು ಗೊತ್ತಿಲ್ಲ, ಏನೋ ಜಗಾತಾರ ನೋಡ್ರಿ.
What are you ಜಗ್ಗಿ ಹಿಂಗ ಅಲ್ಲಿ ಕೇಳತನ್ ಬಾ ನಮ್ ದೋಸ್ತ ಬಾ.
ಎಲ್ಲಿಲ್ರಿ, ಅಲ್ಲೊಬ್ಬರು ಕರೀತಾರ್ರಿ, ಏನೋ ಕೆಲಸ ಐತಂತ.
ಏನಿಲ್ಲ, ಬೋಟ್ ದುಗ್ಸಾಕ ಕರ್ತಾರ ನಡಿ, ಬೋಟ್ ದುಗ್ಸ್ಬರನ್.
ನನಗ್ ಗೊತ್ತಿರಾಕಿಲ್ಲ, ನಾ ಫೋನ್ನಾಗ
ಅವ್ ಹಿಂಗ ಹಿಂಗ್ ಮಾಡಿದ್ ನನಗೂ ಗೊತ್ತಾಗ್ಲಿಲ್ಲ.
ಬೇಸರ ಆಗೋತ್ ನಿಂಗೆ, ಸಾಕಾಗತ್ತ.
ಹಾ ಸಾಕಾಗೈತ್ಲ, ಆದ್ರ ಕರೆ ಬೀಚ್ನಾಗ ಹಿಂಗ ಆಗೋದು ಕಾಮನ್, ಕರೆ ಮಜಾ ಬರತೈತಿ.
ಮುಂದಿನ ಸಲ ಬ್ಯಾರ್ದ ಸಿಟಿ ಹಾಕೊಂಡ್ ಬರೋಣ.
ಹಾ ಬರದೇವ್ ಬರದೇವ್ ಬರದೇವ್.
ನೋಡ್ರಿ, ಅದು ತೋರಿಸ್ಲಾ ಹೆಂಗೈತ್ ನೋಡ್ರಿ.
ಏನ್ ಏನದ ಕಾಗಿನ?
ಬರ್ರಿ ನೀವು ಒಮ್ಮೆ ಕೊಲ್ಲಂ ಇಲ್ಲೋ ಬೀಚ
ಹಾ ಬೀಚ್. ಹಾ ಇಲ್ಲಿ
ಇದಾರೆ ಎಂಡ.
ಹಾ ಮುಗೀತ ಜೀವನ ಸತ್ಯಾನಾಶ. ನೀ ದುಗುಸ ನಡಿ, ದುಗ್ಸಾಕ್ ತಯಾರಾಗ್ಯಾರ ನೋಡ್ರಿ ಇಷ್ಟು ಮಂದಿ.
ಒಮ್ಮೆ ಇಡೀರಿ
ಬ್ಯಾಡಂತ. ಏನಾತು ಏನಾತ ಏನಾತ ಪಜ?
ಬ್ಯಾಡ ಅಂದ್ರು ಏನ್ ಮಾಡೋದು
ನಿಮ್ ಕಡೆಯಿಂದ ಆಗಂಗಿಲ್ಲ ಅಂತ ತಿಳ್ಕೊಂಡ್ರ ಅವ್ರು.
ನಮ್ ಕಡೆ ಹಂಗಲ್ಲ, ನೀವ್ ಹೋಗ್ರಿ ಅಂದ್ರ ನಾವ್ ಅಲ್ಲಿ ಎಷ್ಟ್ ಚಲೋ ಕುಂತಿದ ಇಂತಾದ ಚಲೋ ಅನ್ಸಂಗಿಲ್ಲ ಇದೆಲ್ಲ.
ಹಾ ಹಾ ಛೇ
ಇಲ್ಲೇ ಕುಂಡ್ರ ಹೋಗ್ರಿ.
ಟೈಮ್ ಎಷ್ಟಿತ್ತಲ್ಲ
ಹಾ ಅವ್ರ ಅಷ್ಟು ಮಂದಿ ಅದಾರ್ಲಕ್ಲಿ, ಅದಕ್ಕೆ ನಮಗೆ ಬ್ಯಾಡಂದ.
ಹಾ ಇಲ್ಲೇ ಕುಂಡ್ರ ನಾ ಹುಡ್ಗಿ ನೋಡ್ ಅನ್ನತೀನಿ. ಏ ಅಂದ್ರ ನಮ್ಮ ಅಲ್ಲಿಂದ ಕರ್ರಿ, ನಾವ್ ಇಲ್ಲಿ ಮಟ ನಡ್ಕೊಂಡ್ ಬಂದು ಮಾಡೋದಲ್ಲ, ಇದೆಲ್ಲ ಚಲೋ ಅಲ್ಲ,
ಹ್ಮ್ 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 ಕರೆಕ್ಟ್ ಕರೆಕ್ಟ್. ಹೆಂಗ ಅನ್ಸತೈತಿ ಓಡ್ ಓಡ್ ಹೆಂಗ ಅನ್ಸತೈತಿ?
ಮಸ್ತ್ ಅನ್ಸದೆ.
ಓನ್ಲಿ I want ಎಲ್ನೀರ್.
ನೀರ್ ಕೊಡ, ನೀರ್ ಕೊಡ.
ಡ್ಯಾನ್ಸ್ ನೋಡ್ರಿ, ಡ್ಯಾನ್ಸ್ ಮಾಡೋದಾರ. ಈ ಸೈಡ್ ಈ ಕಡೆ ಇದು ನೋಡ್ರಿ ಕಾರ್ ಗಾಡಿ. ಇದಕ್ಕ ಇದು ಅಡ್ಗೆ ಸಂಬಂಧ ಐತಿ. ಎಷ್ಟ್ ಐತಿ ಇದಕ್ಕೆ ರೇಟ್?
Three eighty.
Three eighty. ಈ ಕಡೆ ಇವ ಫೇಮಸ್ ಅಲ್ಲ.
ಎಲ್ಲ
ಹಾ ಇಲ್ಲಿ ನೋಡ್ರಿ, ಇಲ್ಲೊಂದು ಐತಿ. ಏ ಸರಿ ತೋರಿಸ್ಬೇಕು ಸರಿ ಇಲ್ಲ. ಇದಕ್ಕೆ ಎಷ್ಟ?
ಸಿಗ್ಲಿಲ್ಲಲ್ಲ ರಿಚುಟ್ ಅಂದ ಆ ಟೈಮ್ನಾಗ ಅಟ್ರ ಬ್ಯಾಡ ಅಂತಂದಿಲ್ಲ ನೀವು.
ಇದಕ್ಕೆ ಎಷ್ಟ? ಅಲ್ಲಿ ಇದಕ್ಕೆ ಎಷ್ಟ?
ಇದು ಮುನ್ನೂರ ಐವತ್ತ.
ಮುನ್ನೂರ ಐವತ್ತು.
ಮುನ್ನೂರ ಐವತ್ತಿದು. ಆ ಕೈಯಾಗ ಹಿಡ್ದಾನ ಅದು
ಅವು ಎರಡ್ ನೂರ ಇಪ್ಪತ್ತಕ್ಕೆ ಒಂದು.
ಅದು ಒಂದು ಪೀಸ್.
ಒಂದು ಇಷ್ಟಕ್ಕ
ಹಾ, ಒಂದು ಪೀಸ್.
ಒಂದ್ ಪೀಸ್
ಹಾಟ್ ವೀಲ್ಸ್ ಅವ ಒರಿಜಿನಲ್ ಕ್ರೇಜ್ ಬಾಲ್ ಐತಿ ಈಗ.
ಏನ್ ರೇಟ್ ಲೇ ಮಾರ? ಹೌದೇನು?
ಮತ್ತ ಕಿಂಡರ್ ಜಾಯ್ನಾಗು ಹ್ಯಾರಿ ಪಾಟರ್ ಅಂತ ಬಂದೈತೆ.
ಹಾ ಹ್ಯಾರಿ ಪಾಟರ್ ಬಂದದ, ಅದು ಗೊತ್ತಾತ.
ಅವು ಅಲ್ಲಿ ನಮ್ಮ ಮನೆಗಡೆ ಐವತ್ತು ರೂಪಾಯಿದ ನೂರು ರೂಪಾಯಿಗೆ ಮಾರತಾರ.
ಹಾ ಯಪ್ಪ
ಅಷ್ಟು ನನ್ನ ಕಡೆ ಅದಾವ
ಇದು
ಥಾರ್
ಅಂಗಡಿ.
ಝೂಮ್ ಝೂಮ್ ಸಮೀಪಿಂದ್ರ ತೋರ್ಸೋನ್, ಸಮೀಪಿಂದ್ರ ತಡಿ ತಡಿ ಹಂಗಾರೆ.
ಥಾರ್ ಥಾರ್ ಥಾರ್
ಏ ತಡಿ, ಬಿಲ್ಲರ್ ನಡತೈತಿ. ಅಯ್ಯಾಡ್ಸ್ ಬನ್ನಿ.
ದೊಡ್ಡ ದೊಡ್ಡ ಟೈರ್.
ಹಾ ಟೈರ್ ನೋಡ್ರಿ ಕೆಳಗೈತಿ.
ಕೆಳಗೆ ಇಟ್ಕೊಂಡ ವಿಡಿಯೋ ಒರಿಜಿನಲ್ ತಾರ್ ಅಂತ ಇಟ್ಕೋತಾರ.
ಹಾ ನೋಡ್ರಿ ಸಾಕಾಗೈತಿ ಅಲ್ಲಿಂದ್ರ. ಈಗ ಹೋಗೋಣ ನಡ್ರಿ, ನಂಗೆ ನೀರು ಬೇಕಾಗಿದಾವ, ನೀರು ಕೊಡ್ಸ್ವಾರ ಯಾರು. ಎಲ್ಲಿ ಸಿಗ್ತಾವಂತ ಗೊತ್ತಾಗುತ್ತೆ. ಅಲ್ಲಿ ಹೋಗಿ ಕೇಳಿದ್ರೆ ನಮ್ಮ ಭಾಷೆ ಅವ್ರು ಕೇಳಂಗಿಲ್ಲ, ಅವ್ರ ಭಾಷೆ ನಮಗೆ ಕೇಳಂಗಿಲ್ಲ. ಎಲ್ಲ ಒಂಥರ ಆಗ್ಬಿಟ್ಟೈತಿ.
ಎಷ್ಟಾರ
ಹಾ ಇದಲ್ಲ ಈಗೇನೋ ಕಾರ್ ಗಾಡಿ ಪಾರ್ ಗಾಡಿ.
ಹ್ಮ್ ಎತ್ತರದ ಹಾಟ್ ವೀಲ್ಸ್ ಅದ. ಒಂದ್ ಕಾರ್ ತೊಗೊಂಡ ಜಿ ಟಿ ಆರ್ ಸ್ಕೈಲೈನ್ ಒಂದ್ ಸಾವಿರ ಐದ್ನೂರು.
ಹಾಂ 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 ಎಸಿ ಎಷ್ಟು ಖರ್ಚಾತ?
ಮತ್ತ ಎರಡು ಹಾಟ್ ವೀಲ್ಸ್ ಸಣ್ಣ ಸಣ್ಣ. ಟೋಟಲ್ ಒಂದ್ ಎರಡ್ ಸಾವಿರ ರೂಪಾಯಿ ಖರ್ಚಾತ.
ಎರಡು ಸಾವಿರ ರೂಪಾಯಿ.
ಮೂರ್ ಕಾರ್.
ಹಾಂ ಹಾಂ ಇಲ್ಲೊಂದು ಐತಿ.
ಇದೊಂದ್ ಇಲ್ಲ ಐತ್ ಪೀಸ್ ಒಂದ ನೋಡ್.
ಸೊ ಎಲ್ಲಾನು ಒಮ್ಮೆ ಸಿನಿಮಾಟಿಕ್ ಒಳಗೆ ತೋರಿಸ್ತೇನೆ ಅಂತ ನೆಕ್ಸ್ಟ್ ಶಾರ್ಟ್ ಒಳಗೆ ನೋಡ್ಕೊಂಬರ್ರಿ.
ಮೈರ್ ಇದು ಮೋಟೋ ಶೋ ಎಲ್ಲಿ ಹೋಗ್ರು ವಿಡಿಯೋ ಎಲ್ಲಿ ಅದಡಿಯೋ. ಏನ್ ಗರಂ ಆಗೈತಿ ಇದು.
ಬಿಸಿನೀರು ಕೊಟ್ಟಾರಿ, ಬಿಸಿಲಾಗಿ ತಣ್ಣೀರ್ ಕೊಡೋ ಬದ್ಲು ಬಿಸಿನೀರು ಕೊಟ್ಟಾರ.
ಇಲ್ಲಿದೇನೋ ವಿಚಿತ್ರ ಐತ್ಪಾ,
ಎಲ್ಲ ಕಡೆ ಹಿಂಗೆ ಐತಿ.
ಎಲ್ಲ ಕಡೆ ಬಿಸಿನೀರು ಪಜ ಬಾಂಡ್ ಐತ್ ಬಿಡ. ಸೊ ಈಗ ಊಟ ಮಾಡಿ ಮತ್ತೆ ಸಿಗ್ತೇವಂತ ನಡ್ರಿ. ಆಯ್ತಣ್ಣ, ಬಂಡೆ ಎಲ್ಲ ತೊಳ್ದಿ, ಬಂಡೆ ಎಲ್ಲ ತೊಳ್ದಿ.
ಹ್ಮ್ ಬಾಡಿದೊಳಗೆ
ಹ್ಞೂ ಗುಡ್ ಬಾಯ್.
ಈಗ ಊಟ ಮಾಡೋ, ಊಟ ಬರ್ತೈತಿ, ಊಟ ಮಾಡೋನು ಮತ್ ಮಕ್ಕೊಳ್ಳೋನು.
ಹ್ಞೂ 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 ನೀರು ಮಾಡತ್ತಿರೋ ಹುಲಿ?
ಟೈಮ್ ಪಾಸ್ ಆಗೋದು, ಫೋನ್ ಚಾರ್ಜಿಂಗ್ ಹಚ್ಚ ಮತ್ತೆ ಏನು ಮಾಡೋದು?
ಇವ್ ನೋಡಿ ಚಡ್ಡಿ ಹಾಕೊಂಡು ಹೆಂಗೆ ಮುಕ್ಕೊಂದ. ಎಲ್ಲಿ ಊಟ ಕುಂತಿ?
ಹ್ಮ್
ಪಾಪಡ. ಮತ್ತೇನೇನೈತು ಇವತ್ತು ಅಡುಗೆ?
ಅನ್ನ ಸಾಂಬಾರ್
ಇವತ್ತ ಅನ್ನ ಸಾಂಬಾರ್, ಚಪಾತಿ, ಬಟಾಟೆ ಪಲ್ಯ, ಗೋವರ್ಧನ್ ಪಲ್ಯ.
ಹಾಂ ಹಾಂ
ಏ ಹೆಂಗಿಲ್ಲ.
ಯಾವ ಪಲ್ಯ ಅದ?
ಯಾವ್ದಿದೆ?
ಹಾಂ ತೋರಿಸಿಲ್ಲ,
ಅದು ಮಿಕ್ಸ್ ಐತಿ ಬಟಾಟೆ ಗಿಟಾಟೆ.
ಯಾವ್ಯಾವ ಬಾಜಿ ಮಿಕ್ಸ್, ಐದು ತರ ಪಂಚ ಪಲ್ಲಾರ್.
ತೋರ್ಸ.
This is the
ಹಪ್ಪಳ ನೋಡ್ರಿ, ಹಪ್ಪಳ ಫ್ರೆಶ್ ಫ್ರೆಶ್ kerala ಹಪ್ಪಳ.
ಇದು ಕಾನು, ಇದು ಹಪ್ಪಳ ಐತಿ. ಇಲ್ಲಿ ಇಲ್ಲೇನೈತಿ?
Kerala
ಎಲ್ಲ ಎಣ್ಣೆಗ ಮಾಡ್ತಾರ.
ಸ್ಪೂನ್ಸ್ ಎಲ್ಲ ಐತಿ.
ರೈಸ್, ಇಲ್ಲಿ ಸಾಂಬಾರ್ ಐತಿ.
ಇಲ್ಲ ನಾ ತೊಗೊಂಡಿಲ್ಲ.
ನಡ್ರಿ ಎಲ್ಲಾರು ಊಟ ಮಾಡೋಣಂತ ಬರ್ರಿ.
ನಾಳೆ ಬೆಳಗ್ಗೆ ನಾಷ್ಟಾ ರೈಸ್ ವೈಟ್ ರೈಸ್ ಐತಿ ನೋಡ್ ಮಸ್ತ.
ಎಷ್ಟಾಗೈತ್ಲಿ? ಹನ್ನೆರಡುವರೆ ಆಗೈತೇನ?
ಹ್ಮ್
ಹನ್ನೆರಡುವರೆ ಆಗೈತಿ. ಈಗ ಮ್ಯಾಗಿ ಮಾಡ್ಕೊಂಡು ತಿನ್ನಾಕತ್ತೇವೆ ನೋಡ್ರಿ.
ಇಪ್ಪಿ ನೂಡಲ್ಸ್.
ಏ ಹುಲಿ, ಅವ ನೋಡ್ರಿ ಮಾಡ್ದವ ಶೆಫ್. ನಾ ಜಲ್ದಿ ಬಾ, ಫೋಕಸ್ ಹೋಗತೈತೆ ಅಲ್ಲಿ ಮಾಡ, ಫೋಕಸ್ ಆಗ.
ಎಬ್ಬಿಸಿ ಮಕ್ಕೊಂದಿದ್ದ ಎಬ್ಬಿಸಿ ಮ್ಯಾಗಿ ತಿನ್ಸತ್ತಾನ.
ಏನು ಅಭಿಷಿಲ್ಲ, ಬೇಕಾಗೈತಿ ಅಂತೇಳಿ ತಿನ್ನಾಕತ್ತೆ. ಏ ಸೌಂಡ್ ಬಂದ್ ಮಾಡ. ಹಾಂ ಆಮೇಲೆ ಹಚ್ಚ ನೀ ಸೌಂಡ್. ಬಟ್ ನಾಡಕ ಸೌಂಡ್ ಹಚ್ಚೇ ಬಿಡೋದ. ಇಲ್ಲೇನ್ರ ತಗೋತಿರ್ತೇನೆ, ಕಾಪಿ ರೈಟ್ ಸ್ಟ್ರೈಕ್ ಬೀಳ್ತೈತೆ ಹಚ್ಚಲ್ಲ ನಮಗೆ.
ಬರ್ತೈತೆ ಬರ್ತೈತೆ
ಮತ್ತೆ ಗೊತ್ತಿದ್ರು ನಾಟಕ ಮಾಡ್ತಿಯಲ್ಲ,
ಬೈ. ಹೊಸ ರೀಲ್ ಮಾಡೋದೈತೆ, ಅದ್ರ ಸಂಬಂಧ ಕಂಟೆಂಟ್ ನೋಡೋದಿಲ್ಲ.
ಕಂಟೆಂಟ್ ನೋಡತ್ತಿಲ್ಲ ನೀನು.
ಆಡಿಯೋ ಬೇಕಲ್ಲ ನಮ್ಗೆ.
ನೀ ಎಲ್ಲಿ ಕಂಟೆಂಟ್ ನೋಡತ್ತಿ?
ಅಡಿಯೋ ನಾನೇ ತಿಂದ.
ಕಂಟೆಂಟ್ ನೋಡೋದಿರಂಗಿಲ್ಲ, ಕಂಟೆಂಟ್ ಮಾಡೋದಿರ್ತೈತಿ.
ಕಂಟೆಂಟ್ ನೋಡಿ ಮಾಡೋ ಅದಿಲ್ಲ, ಕಾಪಿ ಅಲ್ಲ.
ಹಾಂ ಅದ ಕಾಪಿ. ಹಾಂ
ನಾವು ವೆರೈಟಿ ಆಡಿಯೋ ಬೇಕು ನಮ್ಗೆ, ಆಡಿಯೋ ಬೇಡ.
ಹಾಂ ಆಡಿಯೋ ಬೇಕು. ಏ ಹೌದ್ಲೆ, ನನ್ನ ತಪ್ಪ ತಪ್ಪ ಕೈ ಮುಗಿತೀನಿ ಅದು.
ಆಡಿಯೋ ಸಂಬಂಧ. ಹ್ಮ್ ಕೈ ಮುಗಿದ್ ಬೇಡ. ಈ ಮ್ಯಾಗಿ ಬಂತ ಚಮಚ ಶೆಫ್
ಹೆಂಗಾಗೈತೆ?
ಚಮಚ ಇಲ್ಲ ಕೈಲಿ.
ಶೆಫ್ ಕೈಯಲ್ಲೇ ತಿನ್ನಾಕನಾತಾನೆ.
ಈ ಹೋಟೆಲ್ ಬರೋಬರ ಇಲ್ರಿ ಇದು, ಬೇರೆ ಹೋಟೆಲ್ಗೆ ಹೋಗಮ್ಮ ನಾವು.
ಚಮಚಿ ಕೊಡೋಣ. ಏ ವೇಟರ್, ನಾ ಟಿಪ್ ಕೊಡೋನ್ ಕುಂತಿದ್ದ.
ಏ waiter, come on waiter,
ನಾ ಟಿಪ್ ಕೊಡ್ದೆ ಕೊಡೋ ಕುಂತಿದ್ದ.
ಈ ಪ್ರತಿಮೆ ಚಾಲು ಮಾಡುವಲ್ಲಿ ಟಿಪ್ಸ್.
ಈಗ ಟಿಪ್ ಬ್ಯಾಡ್, ಕ್ಯಾನ್ಸಲ್. ಏನ್ ಹೋಟೆಲ್ ಕ್ಯಾನ್ಸಲ್, ಹೊರಗೆ ಹೋಗೋದು.
Tipu cancel, hotel cancel, ಹೊರಗೆ ಹೋಗಿ ಬಂದ್ ಹೋಟೆಲ್ ಬಂದ್ ಮಾಡ್ಸೋಣ ಇದನ್ನು.
ಗೈಸ್ ನೋಡ್ರಿ, ಹುಡುಗರ ಲುಂಗಿ ಗಿಂಗಿ ಹಾಕತಾರು. ಬರತು.
ಅವಾಗಾದ್ರೆ ಅದು ಏನು ಸ್ಟಿಕ್ಕರ್ ರಾಮರಾಜ್ ಕೊಟ್ಟಿ ನನಗೆ.
ಅನ್ನ ಬ್ರ್ಯಾಂಡು, ಬ್ರ್ಯಾಂಡ್ is brand.
ನನಗದ
ಏಯ್, ಚಡ್ಡಿಗೆ ಅನ್ಸತ್ತಿದ್ದು.
ಏ ಸದ್ಯ ಅದು ಅದು ನಿಕಾಕದ ಕಂಪ್ನಿ ಅದು.
ಅರ.
ನೋಡ್ಲೆ, ಓಕೆನಾ? ಚೆನ್ನಾಗಿ ಕಾಣ್ತಿದ್ರು. ಎಂತ ಗುರುವಾರಪ್ಪ, ಏ ಹಿಂಗು ಎಂತ ಗುರುವಾರಪ್ಪ,
ಐತ್ ಐತ್ ಐತ್.
ಸಾಷ್ಟಾನು ನಮಸ್ಕಾರ, ರಾಧೆ ರಾಧೆ. ಎಲ್ಲರೂ ಊಟ ಮಾಡ್ರಿ, ನಾಷ್ಟಾ ಗಿಷ್ಟ ಮಾಡ್ರಿ, ಪದ್ಧತಿ ಫೋಟೋ ತಕೊಂಬರ್ರಿ.
ಊಟ. ಹ್ಮ್.
ಹೆಂಗ್ ಕಾಣಿಸತ್ತೆ ಅಂತೇಳಿ ಕಮೆಂಟ್ ಮಾಡಿ.
ಕಮೆಂಟ್.
ಇಲ್ಲೇ ನಮ್ಮ ಓಂಕಾರ ಹೆಂಗ್ ಕುನ್ಯಾಕತ್ತಾನ ಆಡಾಚ ಬಂದ ಯಾಕ?
ಏ ವಿಡಿಯೋ ಮಾಡತ್ತಿ?
ಹಾ
ಏ ಗಪ್ಪಿರಲಿ. ಏ ಗಪ್ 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 ಗಪ್.
ಏನ್ ಮಾಡತ್ತೀರ ಸೌಕಾರ?
ಚಾಲೆ ಎಲ್ಲರಿಗೂ ಚಾ ಕೊಡ್ಬೇಕಲ್ಲ ಮತ್ತೆ.
ಚಾ ಮಾಡತ್ತಿ, ಹೆಂಗ್ ಮಾಡತ್ತಿ ನೋಡೋಣ. ಏಯ್ ಚಾ ಮಾಡತ್ತೇನ್ ಕಾಫಿ ಮಾಡತ್ತಿ?
ಚಾಲೆ
ಉಬಾತಿ ಯಾಕದ್ನ ಮತ್ತ?
ಅದು ಮ್ಯಾಗ ಬರತೈತಿ. ಅದನ್ನ ನಮ್ಮ ಮನ್ಯಾಗ ಹಿಂಗ್ ಜೋರ ಸಣ್ಣ ಜೋರ ಸಣ್ಣ ಮಾಡ್ತಾರ, ನಂಗೆ ಅದು ಬರವತ್ತದ ಹಿಂಗ ಮ್ಯಾಗ ಬಂದ್ ಮಾಡತೈತಿ. ಅದ್ರ ಸಂಬಂಧ ಸ್ವಲ್ಪ ಇದು ಮಾಡತ್ತೆ.
ಮೊದಲ ಪ್ರಯತ್ನ.
ಏ ಮೊದಲ ಯಾಕೋ ನಿನ್ನೂ ಕುಡ್ಸೀನಿ ಚಾ ಮತ್ತ.
ನಿನ್ ನೀ ಕುಡ್ಸಿದ್ದಿ ಯಾಂಬರಪ್ಪ, ನಮಗ್ ಕುಡಿಯೋದ್ ಕೆಲಸ ಅಷ್ಟಾಗತ್ತದ.
ಹಾ ಈಗ ಉಪ್ಪ ಹಾಕಿ ಕೊಡ್ತಾನೆ ಒಬ್ಬೊಬ್ಬರು ಮಕ್ಕಳ್ರೆ.
ಇದೇ ನಾವು ಬಿಗ್ ಬಾಸ್ನಾಗ ರಜತ್ ಮಾಡಿದಂಗ ತಿಳ್ಕೊಂಡ್ವಿ, ಏ ಶಿಶಿರ್ ಮಾಡಿದಂಗ.
ಆತ್ ನೋಡ್ರಿ, ಕುಂಡ್ರ ನೋಡ್ರಿ, ಚಾ ಕೊಡ್ತಾನ ಅಂತ ನೋಡ್ರಿ.
ನಡಿ.
ಸೊ ನೋಡ್ರಿ, ಈಗ ನಾವಿಲ್ಲಿ ಚಾ ಒಬ್ರಿಗೆ ಉಪ್ಪಾಯಿ ಕೊಡಾರದೇವಿ. ನೋಡೋಣ ಅಂತ ಹೆಂಗೆ ರಿಯಾಕ್ಟ್ ಮಾಡ್ತಾರಂತೇಳಿ ಅವ್ರಿಗೆ ಗೊತ್ತಿಲ್ಲ. ನಾವಿಬ್ರು ಪ್ಲ್ಯಾನ್ ಮಾಡೇವಿ, ಅದನ್ನ ತೋರಿಸ್ತೇನೆ ನಿಮಗೂ. ಖಾರ ಬೇಡ, ಖಾರ ಬೇಡ, ಉಪ್ಪು ಹಾಕೋದು, ಉಪ್ಪು ಹಾಕೋದು.
ಉಪ್ಪು ನಡೀತೈತಿ, ಖಾರ ಪುಡಿ ಮತ್ತು ಕೆಂಪು.
ಹಾಂ, ಕೆಂಪಾಗ್ಯದ ಗೊತ್ತಾಗದ. ನೋಡೋಣ ಅಂತ ಬರ್ರಿ. ಫ್ರೀ ಸೈಡಿಗೆ ನಿಂದ್ರ, ಈ ಸೈಡಿಗೆ ನಿಂದ್ರ, ಇಲ್ಲ ಹಾಕಿ ಇದ್ರಾಗ ಹಾಕಿದ್ರಾಗ ಪಟ್ನ ಚಾ ಸೋಸತ್ರ. ಹಾಂ,
ಇನ್ನೊಂದು ಸ್ವಲ್ಪ ಹಾಕು.
ಸಾಕು ಸಾಕು ಸಾಕ್ಲಿ, ಸ್ವಲ್ಪ ಹಾಕತ್ರ ಸಾಕು ಸಾಕು ಬಿಡು.
ನನ್ನ ಏಪ್ರಿಲ್ದಾಗ ಬೇಕಾದ್ರೆ ರೊಕ್ಕ ಕೊಡ್ತೇನೆ, ಇನ್ವೆಸ್ಟ್ಮೆಂಟ್ ಮಾಡೋಣ.
ಸಾಕು ಸಾಕು ಸಾಕು, ಇದ್ರಾಗ ಹಾಕ.
ಈಗ ಅದು ಅಂಗಡಿ ಏನೈತಲ್ಲ ಇದ್ರ ಇವ್ರ ಪೈಲ.
ಬರ್ರಿ, ಚಾ ಕೊಡೋಣ ಅಂತ ಎಲ್ಲಾದ್ರು.
ಏನ್ ಹಾಕ್ಯದ ಹೆಂಗಿರ್ತೈತೆ ಹಂಗ ಹಾಕೇನಿ.
ವ್ಲಾಗ್ ಮಾಡತ್ತೇವ.
ಬಿರಿಯಾನಿ ಬಂತ, ಚಾ ಬಂತ.
ಪೂರಾ ಹಾಲ.
ಚಾ ಅಂತ.
ಎಲ್ಲಿ ಹಾಲು?
ಹಾ ಲೇಪ.
ಬರೇ ಹಾಲ್ ಮ್ಯಾಗ ಅಷ್ಟ ಮಾಡಿದಿರಿ.
ಹಾ
ಹಾ.
ಇದು
ನಮಗೆ ಅತಿಥಿ ಆಗಮಿಸಿದ್ದಾರೆ.
ಚಾ ಅದಕ್ಕೆ ಇಟ್ಟಿನ ಬ್ಯಾಡ ನನಗೆ ಚಾ ಬೇರೆ.
ಏ ಇದ್ರಾಗ ಹಾಕಿಲ್ಲ, ಅದ್ರಾಗ
ಇಲ್ಲೇ ಬಿಸ್ಕೆಟ್ ಉಪ್ಪಿರ್ಬೋದು ನೋಡ.
ಇಲ್ಲ.
ಬ್ಯಾಡ, ಉಪ್ಪು ಐತಿದ್ರಾಗ ಒಗ್ಗೋ ಮಾರ್ರೆ. ಅದ ಬಿಸ್ಕಿಟ್ ಯಾಗ ಉಪ್ಪು ಟೇಸ್ಟ್ ಮಾಡತೈತಿ ನೋಡತ್ತೀನಿ.
ಬ್ರೋ, ಸಕ್ಸಸ್ಫುಲಿ ಸಕ್ಸಸ್ಫುಲಿ.
ಉಪ್ಪು ಹಾಕ್ಯಾರೋ.
ಏನು?
ಹೋಗಾರ ಎಲ್ಲಿ ಹೋಗೋದೀಗ?
ಹಾ ರೀ, ಹೇಳ್ರಲ್ಲ. ಈಗ ಹೋಗೋದ್ಲ
ಚಂಗೇನೂರ್ ಹತ್ತ
ಹಾಂ, ಅಲ್ಲಿ
ಚೆಂಗನ್ನೂರ್.
ಬನಾನಾ ಚಿಪ್ಸ್ ತಗೋ.
ಬನಾನಾ ಚಿಪ್ಸ್ ತಗೊಳಕ್ ಚೆಂಗನ್ನೂರ್ಗೆ ಹೊಂಟೆವು ನೋಡ್ರಿ.
ಬನಾನ.
ಹೋಗೋಣಂತ ಚೆಂಗನ್ನೂರ್ಗೆ ಹೋಗಿ ಬನಾನಾ ಚಿಪ್ಸ್ ತಗೊಳ್ಳೋಣಂತ.
ಏ, ಮುಂದ್ ಮಾಡ್ಕೊಲ್ಲ ಒಂದ್ ಸ್ವಲ್ಪ.
ಅಲ್ಲಿಂದ ಮುಂದೆ ಎಲ್ಲಿ ಹೋಗ್ತೇವೆ ಅನ್ನೋದು ಗೊತ್ತಾಕೈತೆ ನಿಮ್ಗೆ.
ಅಜ್ಜು, ಉದ್ ಮಾಡ್ಕೊ.
ನೋಡ್ರಿ.
ಹಾಂ ನೋಡ್ರಿ ಹುಲಿಯ kerala ಒಳಗೆ ನೋಡಿ ಇಲ್ಲಿ ಕನ್ನಡದಾಗ ಬರ್ದಾರ.
ಹೇಳ್ರಲ್ಲ. ಅಲ್ಲಿ ನೋಡಿ, ಕನ್ನಡದಾಗ ಬರ್ದಾರ ಮಲಬಾರ್ ಚಿಪ್ಸ್.
ಹಾಂ, ಖುಷಿ ಆಯ್ತು ನನಗೆ.
ಫುಲ್ ರೀ.
ಏ ಬಂದ್ರೆ ರೈಲ್ವೆ ಸ್ಟೇಷನ್ಕ.
ಅಲ್ಲಿಂದ ಬರ್ಬೇಕಾರೆ ಕೆಲಸ ಮಾಡಿದಂಗ ಅಟ್ಟು ಬೆವರು ಬಿದ್ದೋತು.
ಹಾಂ,
ಸಾಕಾತ್ರಿಪ್ಪ.
ಈಗ ಎಲ್ಲಿ ಹೋಗೋದ?
ಈಗ ರೈಲ್ವೆ ಬರ್ಲಿ ಪೈಲ, ಆಮೇಲೆ ನೋಡೋಣ ಎಲ್ಲೋ.
ಎಲ್ಲಿ? ನಮ್ಮ ನಾಡು ಕರುನಾಡು.
ನಡ್ರಿ.
ಅಪ್ ಟು ತಾಯ್ನಾಡು.
ಹಾಂ, ತಾಯ್ನಾಡು ರಜತ್.
ನನಗೆ
ಹಾಂ, ಸೊ ಈಗ ನಾವು ವಾಪಸ್ ನಮ್ಮೂರಿಗೆ ಬೆಳಗಾವಿಗೆ ಹೊಂಟೇವಿ ನಡ್ರಿ.
ಅವ್ ಬಂದ್ ನೋಡ್ರಿ ಟಿಕೆಟ್ ತಗೊಂಡ್.
ಹೋಗೋಬೇಕಾರೆ ಏನೇನು ತೋರಿಸ್ತೇನಂತ.
ಅಲ್ಲಿ ನೋಡ್ರಿ, ಅವ್ ಬಂದ್ರಿ.
ಅಷ್ಟು ಲಾಗ್ ಕಂಟಿನ್ಯೂ ನೋಡ್ರಿ, ಪೂರ್ತಿ ಎಂಡ್ ಮಟ್ಟ ನೋಡ್ರಿ ಲಾಗ.
ನಮ್ kerala ಹುಡುಗ ಬಂದ್ ನೋಡ್ರಿ ಅಲ್ಲಿ. ಆಸೆ.
ಪ್ಲಾಟ್ಫಾರ್ಮ್ ಟಿಕೆಟ್ ತರ್ಲಾರ್ದ ಬಂದಿದ್ರಿ ಅವ,
ಏ, ನಿಂಗೆ ಎಷ್ಟು ಮ್ಯಾಗ
ತಂದೆ.
ಈಗ ವಾಪಸ್ ಮತ್ತೆ ತಂದಾನ ಹೋಗಿ.
ಅದಾವಲ್ಲ?
ಯಾಕಡೆಯಿಂದ ಬರ್ತೈತಿಲ್ಲ ಟ್ರೈನು?
ತೇನೆ ಕಡೆಯಿಂದ ಬರ್ತೈತಿ, ಬರ್ತೈತಿ.
ಯಾವ ಸೈಡಿಂದ? ಏ ಬರೋಬೇಕಾರೆ ಹಿಂಗೆ ಬಂದಿಲ್ಲ ನಾವು,
ಇಲ್ಲೋ ಹಿಂಗ್ ಬಂದು
ಅದಾವಲ್ಲ.
ಹಿಂಗೆ ಬಂದೇನು?
ಹಿಂಗ ಬಂದೆ, ಹಿಂಗ ವಾಪಸ್ ಹೋತು.
ರಂಜಿ ಟ್ರೋಫಿ ಆಡಕ್ ಬಂದನು ವಿರಾಟ್ ಕೊಹ್ಲಿ.
ಯಾರ?
ಬಾಯ್ ಅಳಬ್ಯಾಡ್ಲೆ ಬಾಯ್. ಏನಾಗೈತೋ ಏನಾಗೈತಿ ಹಿಂಗ್ಯಾಕಂತಿ?
ಬ್ಯಾಡ್ ಬಿಡಪ್ಪ, ಹೇಳ್ತೀನಿ, ವ್ಲಾಗ್ ಮಾಡತ್ತಿ ಮತ್ತೆ.
ಹೇಳ ಹೇಳ ಹೇಳ, ಏನಾತ ಏನಾತ?
ಹುಡುಗಿ ಮಸ್ತ್.
ಏನಿಲ್ಲಪ್ಪ, ನಮ್ ದೋಸ್ತ್ ರಜಿತ ಅವ್ ನಾವು ಬೇರೆ ಟ್ರೈನ್ ಕುಂಡಿಸ್ಬಿಟ್ಟಪ್ಪ.
ಹಾ ಹಾ
ಆ ಟ್ರೈನ್ ನಮ್ಮಿಂದ ಐತಿ, ನಾವು
ಹಾ
ಈ ಟಿ ಸಿ ಬಂದ್ ಹೇಳಿದಾಗ ಗೊತ್ತಾಗೈತ್ ನಮಗ.
ಮುಂದಿನ ಟ್ರೈನ್ ಇಲ್ಲ ಕುಂಡಿರ್ತೈತನ.
ಇಲ್ಲಂದಿದ್ರ ಇಲ್ಲಂದ್ರೆ ನಾವು ದಿಲ್ಲಿಗೆ ಹೋಗ್ತಿದ್ವಿ.
ದಿಲ್ಲಿ, ಸಿದ್ಧಾ ದಿಲ್ಲಿ, ಇಲ್ಲಾರ ಫೈನ್.
ಪಕ್ಕಾ ದಿಲ್ಲಿ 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 ಅನ್ನೋದು ಹೋಗೋದು.
ಬಾಗಡ ಆತಿದ್ದಿಲ್ಲಪ್ಪ. ಈಗ ಮುಂದೆ ಹೋಗಿ ಸ್ಟೇಷನ್ ಬೇರೆ ಸ್ಟೇಷನ್ ಕೇಳೋದ, ಮತ್ತು ಆ ಟ್ರೈನಿಗೆ ಹತ್ಬೇಕು. ನೋಡೋಣ ಈಗ ಎಷ್ಟು ಪ್ರಾಬ್ಲಮ್ ಆಕೈತೆ. ಹತ್ತು ನಿಮಿಷ ಸ್ಟಾಪ್ ಐತೆ, ಅದು ಅವಾಗ ಬರ್ತೈತಿ, ಇದು ಅವಾಗ ಬರ್ತೈತೆ, ಅದು ಲಪಡ ಐತಿ. ಆತ್ ನೋಡ್ರಿ, ಅಲ್ಲಿ ಆ ಟ್ರೈನಿಗೆ ಹತ್ತಿ ಮತ್ತು ನಾವು ಮುಂದೆ ಕಂಟಿನ್ಯೂ ಮಾಡೋಣಂತ. ಹಾಂ, ಏನಾಯ್ತು ನೀನೇ ಹೇಳ್ಬೇಕು.
ಏನಿಲ್ಲ ನೋಡಪ್ಪ, ಈಗ ಅಲ್ಲಿ ಟ್ರೈನ್ ಬರ್ತೈತಿ.
ಹಾಂ, ಈ ಟ್ರೈನ್ ಹೋತ, ಈ ಟ್ರೈನ್ ಈ ಟ್ರೈನ್ ಬೇರೆದು, ನಾವು ಬೇರೆ ಟ್ರೈನಿಗೆ ಹತ್ತಿದ್ದು ಈಗ.
ಈ ಟ್ರೈನ್ ಹೋಗತೈತಿ. ಈಗ ಬರತೈತ್ಲ ಟ್ರೈನಿಂದ, ಆ ಟ್ರೈನಾಗ ಹತ್ತೋಣ.
ಹಾಂ ಹಾಂ ಸೊ ಈಗ ನಾವು ನಮ್ಮ ಊರಿಗಂತ್ರಿ ಬಂದು ಈಗ ಮನೆಗೆ ಹೋಗೋಣಂತ ನೋಡ್ರಿ. ಸೊ ಈ ವ್ಲಾಗ್ ನಿಮಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ
ಸಬ್ಸ್ಕ್ರೈಬ್
ಸಬ್ಸ್ಕ್ರೈಬ್ ಮಾಡೋದು ಮಾತ್ರ
ಬೇರೆ ಕಡೆ ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾತ್ರ ಮಾಡೋದು ಮರ್ಯಾಕೆ ಹೋಗ್ಬೇಡ್ರಿ. Thank you.